ಎಲ್ಲರಿಗೂ ನಮಸ್ತೆ, ಮೂವಿ ಬಜಾರ್ಗೆ ಸ್ವಾಗತ. ನಾನು ಮಮತಾಶ್ರೀ ಐನಾಪುರ್. ಪ್ರತಿ ಸಿನಿಮಾಗಳ ಅಪ್ಡೇಟ್ಗಳಿಗೆ, ಪ್ರತಿದಿನ ಸಿನಿಮಾದಲ್ಲಿ ಏನಾಗ್ತದೆ, ಏನು ಹೋಗ್ತಿದೆ, ಇದ್ರ ಬಗ್ಗೆ ತಿಳ್ಕೊಳಕ್ಕೆ ಮೂವಿ ಬಜಾರ್ನ ನೋಡೋದ್ನ ಮಿಸ್ ಮಾಡ್ಕೋಬೇಡಿ. ಇವತ್ತಿನ ಹೈಲೈಟ್ಸ್ ನ ನೋಡ್ತಾ ಬರೋಣ. ಸುದೀಪ್ ನ ಮಾತು ಕೇಳಿ ಶಾಕ್ ಆದ ಫ್ಯಾನ್ಸ್, you I trailer ನ ನೋಡಿ ಶಾಕ್ ಆದ ಅಮೀರ್ ಖಾನ್, ಕಿಚ್ಚ ಸುದೀಪ್ಗೆ ಆಕ್ಷನ್ ಕಟ್ ಹೇಳ್ತಾರಾ ಸಿಂಪಲ್ ಸ್ಟಾರ್, sandalwood ನ ಸುಲ್ತಾನ್ ಕಿಚ್ಚ ಸುದೀಪ್ ಅವರು ಬರೀ ಆಕ್ಟಿಂಗ್ ವಿಚಾರದಲ್ಲಿ ಮಾತ್ರ ಅಲ್ಲ, ನೇರ ಮಾತುಕತೆಯಲ್ಲೂ ಕೂಡ ಹೆಚ್ಚು ಸುದ್ದಿ ಆಗ್ತಾನೆ ಇರ್ತಾರೆ. ಅವರ ಮಾತುಕತೆ ಹೇಗಿರುತ್ತೆ ಅಂತ ಹೇಳಿದ್ರೆ ಎದುರುಗಡೆ ಇರೋರ್ಗೆ ಗೊತ್ತು ಆಗೋದಿಲ್ಲ ಅವ್ರೇನ್ ಹೇಳ್ತಿರ್ತಾರೆ ಅಂತ, ಆದ್ರೆ ಮುಂದೆ ಗೊತ್ತಾಗತ್ತೆ ಅವ್ರು ಹೇಳ್ತಿದ್ ನಮ್ಗೆ ಅಂತ. ಅಷ್ಟು ನೇರ ಮಾತುಕತೆ, ಹಾಗೆ ಇಂಡೈರೆಕ್ಟ್ ಆಗಿ ಹೇಳೋದ್ರ ಮುಖಾಂತರ ಜನರಿಗೆ ನಾಟುವಂತೆ ಹೇಳೋದು ಕಿಚ್ಚ ಸುದೀಪ್ ಅವರ ಸ್ಪೆಷಾಲಿಟಿ ಅಂತಾನೆ ಹೇಳ್ಬೋದು. ಅದೇ ರೀತಿ ಈಗ ಕಿಚ್ಚ ಸುದೀಪ್ ಅವರು ಆರ್ ಚಂದ್ರು ಅವರಿಗೆ ಒಂದು ವಿಶೇಷವಾದ ಸೂಚನೆ ಕೊಟ್ಟಿದ್ದಾರೆ. ಕಾಲ್ ಎಳೆಯೋರ್ ಇದ್ರೇನೆ ನಾವು ಬೆಳೆಯೋಕಾಗೋದು ಅಂತ. ಇದು ಯಾಕೆ ಅಂತ ಹೇಳ್ತಾ ಹೋಗ್ತೀವಿ, ನೋಡ್ತಾ ಹೋಗಿ. ಕಿಚ್ಚ ಸುದೀಪ್ ಅವರು ಇತ್ತೀಚೆಗಷ್ಟೇ ಆರ್ ಚಂದ್ರು ನಿರ್ದೇಶನ ಮಾಡ್ತಿರುವಂತಹ ಫಾದರ್ ಸಿನಿಮಾದ ಪೋಸ್ಟರ್ ರಿಲೀಸ್ ಅಂತ ಹೋಗಿದ್ದಾರೆ. ಈ ಸಿನಿಮಾದಲ್ಲಿ ಡಾರ್ಲಿಂಗ್ ಕೃಷ್ಣ ಮತ್ತೆ ಪ್ರಕಾಶ್ ರಾಯ್ ಅವರು ಒಂದು ಕಾಂಬಿನೇಷನ್ ಅಲ್ಲಿ ಈ ಸಿನಿಮಾ ಮೂಡಿ ಬರ್ತದೆ. ಈ ಸಿನಿಮಾದ ಬಗ್ಗೆ ಬಹು ನಿರೀಕ್ಷೆ ಸಹ ಇದೆ. ಇದನ್ನ ಆರ್ ಚಂದ್ರು ನಿರ್ದೇಶನ ಮಾಡ್ತಿರೋದ್ರಿಂದ ಅವರ ಸ್ನೇಹಿತ ಮತ್ತು ವೆಲ್ ವಿಷರ್ ಆದಂತಹ ಕಿಚ್ಚ ಸುದೀಪ್ ಅವರು ಪೋಸ್ಟರ್ ರಿಲೀಸ್ ಅಂತ ನಿನ್ನೆ ಹೋಗಿದ್ದಾರೆ. ಈ ವೇಳೆ ಸುದೀಪ್ ರವರು ಆರ್ ಚಂದ್ರು ಅವರಿಗೆ ಒಂದು ಕಿವಿ ಮಾತನ್ನ ಹೇಳಿದ್ದಾರೆ. ಹಾಗೆ ಎಲ್ಲರಿಗೆ, ಆರ್ ಚಂದ್ರು ಅವರ ವಿರುದ್ಧ ಮಾತಾಡ್ತಿರುವಂತಹ ಎಲ್ಲರಿಗೂ ಒಂದು ತಟ್ ಅಂತ ಹೊಡೆಯುವ ರೀತಿ ಮಾತಾಡಿದ್ದಾರೆ. ಅಂದ್ರೆ ತಟ್ ಅಂತ ಹೇಳಿದ್ದಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ಆರ್ ಚಂದ್ರು ಅವರು ಆರು ಸಿನಿಮಾಗಳನ್ನ ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ರು, ಆರು ಸಿನಿಮಾಗಳನ್ನ ಮಾಡ್ತೀನಿ ಅಂತ ಹೇಳಿದ್ರು. ಈಗ ಅವ್ರನ್ನ ಫೈವ್ ಚಂದ್ರು ಅಂದ್ರೆ ಐದು ಚಂದ್ರು ಅಂತ ಕರೀತಿದ್ದಾರೆ. ಈಗ ಆಗ್ತಾನೆ ಇರುತ್ತೆ ಚಂದ್ರು, ಏನ್ ತಲೆ ಕೆಡ್ಸ್ಕೋಬೇಡಿ, ಕಾಲ್ ಎಳೆಯೋರ್ ಇದ್ರೇನೆ ನಾವು ಬೆಳೆಯಕ್ಕಾಗತ್ತೆ. ಮುಂದೆ ನೀವು ಮುಂದೆ ಕಬ್ಜಾ ಸಿನಿಮಾ ಬಗ್ಗೆನೂ ಏನೇನೋ ಮಾತಾಡಿದ್ರು, ಅದ್ರ ಬಗ್ಗೆ ಏನು ತಕರಾರಿಲ್ಲ ನನಗೆ. ಆದ್ರೆ ಮುಂದೆ ಹೋಗ್ತಾ ಹೋಗ್ತಾ ಸಿನಿಮಾಗಳನ್ನ ಪ್ರೋತ್ಸಾಹಿಸಿ, ಸಿನಿಮಾ ಬಗ್ಗೆ ಆಸಕ್ತಿ ತೋರಿಸಿ, ಆದ್ರೆ ಸಿನಿಮಾ ಬಗ್ಗೆ ಕೆಟ್ಟ ಕಮೆಂಟ್ಗಳನ್ನ ಮಾಡಬೇಡಿ ಅಂತ ಕಿವಿ ಮಾತನ್ನ ಹೇಳೋದ್ರ ಮುಖಾಂತರ ಆರ್ ಚಂದ್ರು ಅವರಿಗೆ ಅವರ ಸಿನಿಮಾ ಅದ್ರ ಜೊತೆಗೆ ಅವರ ವೈಯಕ್ತಿಕ ವಿಚಾರಕ್ಕೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ಕಿಚ್ಚ ಸುದೀಪ್ ಅವರು ಆರ್ ಚಂದ್ರು ಅವನ್ನ ಸಹೋದರ ಅಂತಾನೂ ಕೂಡ ತಿಳ್ಕೊಂಡಿದ್ದಾರೆ. ಏನೇ ಆದ್ರೂ ನಿನ್ನ ನಿನ್ನ ಸಿನಿಮಾ ಸೋತ್ರು ಪರವಾಗಿಲ್ಲ, ಗೆದ್ರು ಪರವಾಗಿಲ್ಲ, ನಾನು ನಿನ್ ಜೊತೆ ನಿಲ್ತೀನಿ ಅಂತ ಆರ್ ಚಂದ್ರು ಅವರಿಗೆ ಭರವಸೆ ಸಹ ಕಿಚ್ಚ ಸುದೀಪ್ ಅವರು ಕೊಟ್ಟಿದ್ದಾರೆ. ಇದೇ ರೀತಿ ಕಿಚ್ಚ ಸುದೀಪ್ ಅವರು ಅವರೊಬ್ರಿಗೆ ಅಂತ ಅಲ್ಲ, ಅವರ ಆತ್ಮೀಯರು ಯಾರಿರ್ತಾರೆ ಅವರು, ಅದು ಕನ್ನಡ ಇಂಡಸ್ಟ್ರಿ ಅಂತ ಬಂದ್ರೆ ಕಿಚ್ಚ ಸುದೀಪ್ ಯಾವಾಗ್ಲೂ ಸ್ಟ್ಯಾಂಡ್ ತಗೋತಾ ಇರ್ತಾರೆ, ಅದ್ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಈಗ ಆರ್ ಚಂದ್ರು ಅವರ ಫಾದರ್ ಸಿನಿಮಾದ ಪೋಸ್ಟರ್ ರಿಲೀಸ್ ಗಂತಹ ಹೋದ ಸಮಯದಲ್ಲಿ ಈ ಒಂದು ವಿಚಾರ ನಡೆದಿದ್ದು. ಈ ಒಂದು ಕಾಲ್ ಎಳೆಯೋರು ಇರ್ತಾರೆ, ಅವ್ರಿದ್ರೇನೆ ನಾವು ಬೆಳೆಯೋಕೆ ಸಾಧ್ಯ ಅನ್ನೋ ಮಾತು ಫ್ಯಾನ್ಸ್ ಗಳಿಗೆ ಒಂದು ವಿಶೇಷವಾದಂತಹ ಏನೇ ಏನಕ್ಕೆ ಹೇಳಿದ್ರು, ಬರೀ ಆರ್ ಚಂದ್ರು ಅವ್ರ ವಿಚಾರಕ್ಕೆ ಮಾತ್ರ ಹೇಳಿದ್ರ ಅಥವಾ ಬೇರೆ ಒಂದು ವಿಚಾರಕ್ಕೆ ಹೇಳಿದ್ರ ಅನ್ನೋ ಡೌಟ್ ಶುರುವಾಗಿದೆ. ಇದು ಏಕೆ ಅನ್ನೋ ಕುತೂಹಲ ಕೂಡ ಫ್ಯಾನ್ಸ್ ಅಲ್ಲಿ ಕಾಡ್ತಾ ಇದೆ. You I Warner ನ ನೋಡಿ ಫುಲ್ ಖುಷಾದ ಅಮೀರ್ ಖಾನ್.
ನಮ್ಮ ಬುದ್ಧಿವಂತ, ನಮ್ಮ sandalwood ನ ಸೂಪರ್ ಸ್ಟಾರ್, ರಿಯಲ್ ಸ್ಟಾರ್ ಅಂತಾನೆ ಹೆಸರು ಮಾಡಿರುವಂತಹ ಉಪೇಂದ್ರ ಅವರು ನಿರ್ದೇಶನ ಮಾಡಿ ನಟಿಸುತ್ತಿರುವ you I ಸಿನಿಮಾಗೆ ಎಲ್ಲಾ ಕಡೆಯಿಂದ ಮೆಚ್ಚುಗೆ ವ್ಯಕ್ತ ಆಗ್ತಾ ಇದೆ. ಡಿಸೆಂಬರ್ ಇಪ್ಪತ್ತನೇ ತಾರೀಕು, ಇನ್ನೇನು ಕೆಲವೇ ದಿನಗಳಲ್ಲಿ ಸಿನಿಮಾ ರಿಲೀಸ್ಗೂ ಕೂಡ ರೆಡಿ ಆಗಿದೆ. ಆದ್ರೆ ಕೆಲವೊಂದು ಕಡೆ ಈ ಸಿನಿಮಾ ಬಗ್ಗೆ ಪ್ರಮೋಷನ್ ಸರಿಯಾಗಿ ಆಗ್ತಿಲ್ಲ ಅನ್ನೋ ಮಾತು ಸಹ ಕೇಳಿ ಬರ್ತಿದೆ ಅಭಿಮಾನಿಗಳಲ್ಲಿ. ಆದ್ರೆ ಈ ನಡುವೆಯೇ ಅಮೀರ್ ಖಾನ್, ನಮ್ಮ ಬಾಲಿವುಡ್ ನ P K super star mister perfect Aamir Khan ಅವರು ಯು I ನ ಟ್ರೈಲರ್ ನೋಡಿ ವಾವ್ ಅಂದಿದ್ದಾರೆ. ಈ ಸಿನಿಮಾವನ್ನ ಹಿಂದಿ ಪ್ರೇಕ್ಷಕರು ನೋಡೇ ನೋಡ್ತಾರೆ, ಇದನ್ನ ನೋಡಿ ಜನಗಳು ವಾವ್ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಹೇಳಿ ಪಕ್ಕ ಉಪೇಂದ್ರ ಅವರನ್ನೇ ಇಟ್ಕೊಂಡು ನಿಮ್ಮ ಟ್ರೈಲರ್ ನ ನೋಡಿ ನಾನೇ ಫಿದಾ ಆಗೋದೆ ಅಂತ ಹೇಳೋದ್ರ ಮುಖಾಂತರ ಸಿನಿಮಾದ ಪ್ರಮೋಷನ್ಗೆ ಕೂಡ ಸಾಥ್ ಕೊಟ್ಟಿದ್ದಾರೆ. ಅಸಲಿಯತ್ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಬುದ್ಧಿವಂತ ಉಪೇಂದ್ರ ಮತ್ತು ಅಮೀರ್ ಖಾನ್ ಅವರು ನಮ್ಮ ಸೂಪರ್ ಸ್ಟಾರ್ ರಜನಿಕಾಂತ್ ಅಭಿನಯದ ಕೂಲಿ ಸಿನಿಮಾದಲ್ಲಿ ನಟನೆ ಮಾಡ್ತಿದ್ದಾರೆ. ಈ ವೇಳೆ ಇವರಿಬ್ರು ಒಟ್ಟಿಗೆ ಸೇರಿ ತಮ್ಮ you I cinema ಬಗ್ಗೆ ಉಪ್ಪಿ ಅವರು ಹೇಳಿದ್ದಾರೆ. ಈ ವೇಳೆ ಅಮೀರ್ ಖಾನ್ ರವರು ಟ್ರೈಲರ್ ನ ನೋಡಿ ವಾವ್, ಇಂತಹ ಸಿನಿಮಾ ನಮಗೆ ಬೇಕು, ಹಿಂದಿ ಪ್ರೇಕ್ಷಕರು ಈ ಸಿನಿಮಾವನ್ನ ಒಪ್ಕೊಳ್ತಾರೆ, ಏನು ಭಯ ಪಡ್ಬೇಡಿ, ಇದಕ್ಕೆ ನಾನು ಕೂಡ ಪ್ರೋತ್ಸಾಹ ಕೊಡ್ತೀನಿ ಅಂತ ಹೇಳಿ ವಿಡಿಯೋ ಮಾಡೋದ್ರ ಮುಖಾಂತರ ಪೋಸ್ಟರ್ ನ ರಿಲೀಸ್ ಮಾಡಿದ್ದಾರೆ ಕೂಡ. ಅವ್ರ ಅವರು ಪೋಸ್ಟರ್ ನ ಹಂಚ್ಕೊಳ್ಳಿ ಹಂಚ್ಕೊಂಡಿದ್ದಾರೆ ಕೂಡ. You I ಸಿನಿಮಾಗೆ ಪ್ರೋತ್ಸಾಹ ನೀಡಿ ಹಿಂದಿ ಸಿನಿಮಾ ಅಂದ್ರೆ ಬಾಲಿವುಡ್ ನಲ್ಲೂ ಕೂಡ ಈ ಸಿನಿಮಾನ ಪ್ರೇಕ್ಷಕರು ಒಪ್ಪಿಕೊಳ್ತಾರೆ ಅನ್ನೋ ಭರವಸೆಯನ್ನ ಅಮೀರ್ ಖಾನ್ ರವರು ಕೊಟ್ಟಿದ್ದಾರೆ. ಇನ್ನ you you I cinema ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ಗಳು ಬರ್ತಿದ್ದು, ಈ ಇಪ್ಪತ್ತನೇ ತಾರೀಕೆ ಸಿನಿಮಾ ರಿಲೀಸ್ ಆಗೋದ್ರ ಮುಖಾಂತರ ನಮ್ಮ ಇಡೀ ಚಿತ್ರರಂಗ ಎಲ್ಲ, ಇದು ಪ್ಯಾನ್ ಇಂಡಿಯಾ ಮೂವಿ ಆಗಿರೋದ್ರಿಂದ ಇಡೀ ಎಲ್ಲಾ ಆ ಚಿತ್ರ ಎಲ್ಲಾ ಭಾಷೆಗಳಲ್ಲೂ ಈ ಸಿನಿಮಾ ರಿಲೀಸ್ ಆಗೋದ್ರ ಮುಖಾಂತರ ಎಲ್ಲಾ ಚಿತ್ರರಂಗ ತಿರುಗಿ ನೋಡುವಂತಹ ಆ ಸಿನಿಮಾ ಆಗತ್ತೆ ಅನ್ನೋ ನಿರೀಕ್ಷೆ ನಮ್ಮ ಚಂದನವನದಲ್ಲಿ ಕೇಳಿ ಬರ್ತದೆ. ಇದು ಎಷ್ಟರ ಮಟ್ಟಿಗೆ ಮುಂದುವರಿಯುತ್ತೆ, ಇದು ಎಷ್ಟು ಜನ ಎಷ್ಟು ಜನ ಅಪ್ಕೊಳ್ತಾರೆ, ಇದು ಯಾವ ರೀತಿ ಪ್ರತಿಕ್ರಿಯೆ ಕೊಡುತ್ತೆ ಕಾದು ನೋಡ್ಬೇಕು. ಸಿಂಪಲ್ ಸ್ಟಾರ್ ರಕ್ಷಿತ್ ಶೆಟ್ಟಿ ತಮ್ಮ ನಟನೆಗೆ ಮಾತ್ರ ಅಲ್ಲ, ತಮ್ಮ ನಿರ್ದೇಶನಕ್ಕೂ ಕೂಡ ಹೆಸರುವಾಸಿ. ತಮ್ಮ ಸಿಂಪಲ್ ನಟನೆ ಮುಖಾಂತರ, ತಮ್ಮ ಸಿಂಪಲ್ ಡೈಲಾಗ್ ಗಳ ಮುಖಾಂತರವೇ ಎಲ್ಲ ಸಿನಿ ಪ್ರೇಕ್ಷಕರನ್ನ, ನಮ್ಮ ಬರೀ ಕರ್ನಾಟಕ ಮಾತ್ರ ಅಲ್ಲ, ಪ್ಯಾನ್ ಇಂಡಿಯಾ ಲೆವೆಲ್ ನಲ್ಲಿ ಸ್ಟಾರ್ ಆಗಿದ್ದಾರೆ ನಮ್ಮ ರಕ್ಷಿತ್ ಶೆಟ್ಟಿ ಅವರು. ರಕ್ಷಿತ್ ಶೆಟ್ಟಿ ಅವರು ಅಂತ ಹೇಳಿದ್ರೆ ಬರೀ ಶೆಟ್ಟರಿಗೆ ಮಾತ್ರ ಸೀಮಿತ ಅಂತ ಹೇಳ್ಕೊಳ್ತಿದ್ದ ಜನಗಳ ನಡುವೆ ಈಗ ಸುದೀಪ್ ರನ್ನ ಎಂಟು ವರ್ಷಗಳ ಹಿಂದೆಯೇ ಥಗ್ಸ್ ಆಫ್ ಮಾಲ್ಗುಡಿ ಸಿನಿಮಾವನ್ನ ನಮ್ಮ ಸುದೀಪ್ರಿಗಾಗಿ ಮಾಡೇ ಮಾಡ್ತೀನಿ ಅಂತ ರಕ್ಷಿತ್ ಶೆಟ್ಟಿ ಭರವಸೆಯನ್ನ ಕೊಟ್ಟಿದ್ರು. ಈ ಸಿನಿಮಾ ಬಗ್ಗೆ ಎಲ್ಲೇ ಹೋದ್ರು ಅವರಿಬ್ರು ಮರ್ತಿದಾರೋ ಏನೋ ಗೊತ್ತಿಲ್ಲ, ಆದ್ರೆ ನಮ್ಮ ಜನಗಳು ಮಾತ್ರ ಈ ಸಿನಿಮಾ ಬಗ್ಗೆ ಮರೆಯೋದಕ್ಕೆ ಚಾನ್ಸೇ ಇಲ್ಲ. ಯಾಕಂದ್ರೆ ಈ ಸಿಂಪಲ್ ಸ್ಟಾರ್ ಮತ್ತೆ ಈ ಒಂದು ಸ್ಟೈಲ್ ಸ್ಟಾರ್ ನ ಇಬ್ರನ್ನ ಒಟ್ಟಿಗೆ ನೋಡ್ಬೇಕು, ಇವರ ನಿರ್ದೇಶನ ಹೇಗೆ ಬರತ್ತೆ ನಮ್ಮ ಸುದೀಪ್ ಅವರ ಒಂದು ಮುಖದಲ್ಲಿ ಅನ್ನೋದನ್ನ ನೋಡ್ಬೇಕಂತ ಎಲ್ಲರೂ ಕೂಡ ಭರವಸೆಯನ್ನ ಇಟ್ಕೊಂಡಿದ್ದಾರೆ. ಈ ನಡುವೆ ಇದೇ ವೇಳೆ ಆ ಕೆನಡಾಗೆ ಹೋಗಿದ್ದಂತಹ ನಮ್ಮ ಸಿಂಪಲ್ ಸ್ಟಾರ್ಸ್ ನಮ್ಮ ಸಿಂಪಲ್ ಸ್ಟಾರ್ ರಕ್ಷಿತ್ ಶೆಟ್ಟಿ ಅವರನ್ನ ಅಲ್ಲಿನ ಕನ್ನಡ ಸಂಘದ ಒಬ್ಬ ಕನ್ನಡ ಅಭಿಮಾನಿ ಒಬ್ರು ಕೇಳಿದ್ದಾರೆ, ಸರ್ ನೀವು ಸುದೀಪ್ ಅವ್ರ ಜೊತೆ ಮಾಲ್ಗುಡಿ ಅಂತ ಮಾಡ್ತೀನಿ ಅಂತ ಹೇಳಿದ್ರಿ, ಎಲ್ಲಿ ಅಂತ ಕೇಳಿದ್ದಾರೆ. ಈ ನಡುವೆ ಮಾತನಾಡಿದಂತಹ ರಕ್ಷಿತ್ ಶೆಟ್ಟಿ ಅವರು, ನನಗೂ ಕೂಡ ಇದ್ರ ಬಗ್ಗೆ ಕಾತುರತೆ ಇದೆ, ನಾನು ಕೂಡ ಆ ಸಿನಿಮಾವನ್ನ ಸುದೀಪ್ ರವನ್ನ ಇಟ್ಕೊಂಡು ಸಿನಿಮಾ ಮಾಡ್ಬೇಕು ಅಂತ ನನಗೂ ನನಗೂ ಕೂಡ ಕಾತುರತೆ ಇದೆ, ಅದಕ್ಕೆ ಕಂಟಿನ್ಯೂಸ್ ವರ್ಕ್ ನನಗೂ ಇದೆ ಮತ್ತೆ ಅವ್ರಿಗೂ ಸಹ ಇದೆ. ಈ ಒಂದು ಸಿನಿಮಾದ ಬಿಡುಗಡೆಗೆ ಅದಕ್ಕಿಂತ ಮುಂಚೆ ಆ ಸಿನಿಮಾ ಹೇಗೆ ಸ್ಟಾರ್ಟ್ ಮಾಡ್ಬೇಕು ಅನ್ನೋ ಎಕ್ಸೈಟ್ಮೆಂಟ್ ನನಗೂ ಇದೆ, ನಾನು ಕೂಡ ಕಾಯ್ತಾ ಇದ್ದೀನಿ ಈ ಸಿನಿಮಾಗಾಗಿ. ನನ್ನ ಒಂದು ಆರು ಸಿನಿಮಾಗಳಲ್ಲಿ ಈ ಒಂದು ಸಿನಿಮಾ ಇದ್ದೇ ಇರುತ್ತೆ ಅನ್ನೋ ಭರವಸೆಯನ್ನ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಮೂರು ಸಿನಿಮಾಗಳಲ್ಲಿ ಆ ಬ್ಯುಸಿ ಆಗಿರುವಂತಹ ರಕ್ಷಿತ್ ಶೆಟ್ಟಿ ಅವರು ಅದರ ಚಿತ್ರೀಕರಣ ಮತ್ತೆ ಅದರ ಡಬ್ಬಿಂಗ್ ಇದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಈ ಒಂದು ನಂತರ ಟಕ್ಸ್ ಆಫ್ ಮಾಲ್ಗುಡೀಸ್ ನಮ್ಮ ಸುದೀಪ್ ಅವ್ರನ್ನ ಇಟ್ಕೊಂಡು ಯಾವ ರೀತಿ ನಿರ್ದೇಶನ ಮಾಡ್ತಾರೆ, ಇವರ ಅಂಡರ್ ಅಲ್ಲಿ ಸುದೀಪ್ ಅವರು ಯಾವ ರೀತಿ ನಮ್ಮ ತೆರೆಯಲ್ಲಿ ಕಾಣಿಸ್ಕೊಳ್ತಾರೆ ಅನ್ನೋ ಕುತೂಹಲ ಅವರ ಸ್ಟಾರ್ ಒಂದು ಬಳಗಕ್ಕೆ ಇದೆ ಅಂತಾನೆ ಹೇಳ್ಬೋದು. ಅದ್ರಲ್ಲೂ ನಮ್ಮ ಸಿಂಪಲ್ ಸ್ಟಾರ್ ಅವರ ಫ್ಯಾನ್ಸ್ ಮತ್ತೆ ಕಿಚ್ಚ ಸುದೀಪ್ ಅವರ ಫ್ಯಾನ್ಸ್ಗೆ ಇವರಿಬ್ಬರು ಸ್ಟಾರ್ ಸ್ಟಾರ್ ವಾರ್ಗಳಲ್ಲಿ ಹೇಗೆ ಚೆನ್ನಾಗಿ ಕಾಣಿಸ್ತಾರೆ, ಯಾವ ರೀತಿ ಇವರು ನಮ್ಮ ಸುದೀಪ್ ಅವ್ರನ್ನ ನಿರ್ದೇಶನ ಮಾಡ್ತಾರೆ ಅನ್ನುವಂತ ಕ್ಯೂರಿಯಾಸಿಟಿ ಎಲ್ಲರಿಗೂ ಇದೆ. ಇದು ಯಾವಾಗ ಮುಂದುವರಿಯುತ್ತೆ, ಯಾವಾಗ ಬರುತ್ತೆ, ನಾವು ಕೂಡ ಕಾಯ್ತಿದೀವಿ. ಇದಕ್ಕೆ ಇವರಿಬ್ರೇ ಆನ್ಸರ್ ಕೂಡ ಮಾಡ್ಬೇಕು. ಮತ್ತಷ್ಟು ಸೆಲೆಬ್ರಿಟಿಗಳ ಮತ್ತಷ್ಟು ಸಿನಿಮಾಗಳ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ media bazar.